ವೀರಪಾಂಡ್ಯ ಕಟ್ಟಬೊಮ್ಮ ಅವರು ತಮಿಳುನಾಡಿನ ಪಾಳೆಗಾರರಾಗಿದ್ದು, 18ನೇ ಶತಮಾನದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ಹೋರಾಡಿದ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದು, ಕಟ್ಟಬೊಮ್ಮನವರು ತಮಿಳುನಾಡಿನ ತೂತುಕುಡಿ ಜಿಲ್ಲೆಯ ಪಾಂಚಲ ಕುರಿಚಿ ಗ್ರಾಮದ ಪಾಳೆಗಾರರಾಗಿದ್ದು, ಬ್ರಿಟಿಷರ ವಿಸ್ತರಣವಾದ ಮತ್ತು ದಬ್ಬಾಳಿಕೆಯ ವಿರುದ್ಧ ಹೋರಾಡಿದವರಲ್ಲಿ ಪ್ರಮುಖನಾಗಿದ್ದು, 1857ರ ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮಕ್ಕೂ ಮುಂಚೆಯೇ ಬ್ರಿಟಿಷರ ವಿರುದ್ಧ ತಿರುಗಿಬಿದ್ದವರು ಇವರು. ಕಟ್ಟಬೊಮ್ಮರ ಹೋರಾಟದ ನಂತರ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸ್ಫೂರ್ತಿಯಾಯಿತು. ಬ್ರಿಟಿಷರು ಕಟ್ಟಬೊಮ್ಮರ ರಾಜ್ಯದ ಮೇಲೆ ತೆರಿಗೆ ವಿಧಿಸಲು ಪ್ರಯತ್ನಿಸಿದಾಗ ಅವರು ಅದನ್ನು ವಿರೋಧಿಸಿದರು. ಇದು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯೊಂದಿಗೆ ಸಂಘರ್ಷಕ್ಕೆ ಕಾರಣವಾಯಿತು. 1799ರಲ್ಲಿ ಬ್ರಿಟಿಷರು ಕಟ್ಟಬೊಮ್ಮರನ್ನ ಸೆರೆಹಿಡಿದು ಗಲ್ಲಿಗೇರಿಸಿದರು ಮತ್ತು ಅವರ ಕೋಟೆಯನ್ನು ನಾಶಪಡಿಸಲಾಯಿತು, ಅವರ ಸಂಪತ್ತನ್ನು ದೋಚಲಾಯಿತು. ಕಟ್ಟಬೊಮ್ಮರ ಸ್ಮರಣಾರ್ಥವಾಗಿ ತಮಿಳುನಾಡು ಸರ್ಕಾರವು ಪಾಂಚಲ ಕುರಿಚಿಯಲ್ಲಿ ಸ್ಮಾರಕ ಕೋಟೆಯನ್ನ ನಿರ್ಮಿಸಿದೆ. ಇವರು ಕೂಡ ಭಾರತದ ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬರು. ಈ ಸಮಯದಲ್ಲಿ ಇವರನ್ನು ನೆನಪಿಸಿಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯ.